ಏನ್ ಸಾಹೇಬ್ರು, ಇವತ್ತಾದ್ರೂ ಹೆಂಡತಿ ಬರ್ತಾಳೋ ಇಲ್ವೋ ಅಂತ ದಾರಿಯಲ್ಲಿ ಕಾಯ್ತಾ ನಿಂತಂತೆ ಕಾಣುತ್ತದೆ.
ಜ್ಯೋತಿ ಅಲ್ಲ ಜ್ಯೋತಿ, ನಿಮ್ಮಪ್ಪ ಬಸ್ ಹತ್ತಿಸಿನಂತ ಫೋನ್ ಮಾಡಿ 1 ಗಂಟೆ ಆಯ್ತು, ಏಕೆ ತಡ ಮಾಡಿದಿ?
ರೀ, ಬರೋ ದಾರಿಲಿ ಬಸ್ ಪಂಚರ್ ಆಯ್ತು, ಅದಕ್ಕೆ ಲೇಟ್ ಆಯ್ತು. ಏನಾದ್ರೂ ಅರ್ಜೆಂಟ್ ಕೆಲಸ ಇತ್ತೆ?
ಅಲ್ವೇ ಜ್ಯೋತಿ, ಇವತ್ತು ಗಂಗಾ ಪೂಜೆ ಮಾಡಬೇಕಿತ್ತು, ಅದಕ್ಕೆ ಅವಸರ ಮಾಡಿದೆ. ಲೇಟ್ ಆಯ್ತಂತ ಶೋಭನ ಕಡೆಯಿಂದ ಪೂಜೆ ಮಾಡಿಸಿದೆ.
ಒಳ್ಳೇದೇ ಆಯ್ತು ಬಿಡಿ.
ಒಳ್ಳೇದು ಆಗೋದು ಈಗಲ್ಲ ಜ್ಯೋತಿ, ನಿನ್ನ ಗಂಡನನ್ನು ಎಚ್ಚರಿಸಿಕೊಂಡು ನಂತರ.
ಹೌದಾ? ಅದಕ್ಕಾಗಿಯೇ ಸಾಹೇಬ್ರು ಇಷ್ಟು ದೂರ ಬಂದು ಕಾದಂತಿದೆ.
ಮತ್ತಿನ್ನೇನು, ಮನೆಯಲ್ಲಿ ಯಾವಾಗಲೂ ಕೆಲಸದ ಮೇಲೆ ಇರ್ತೀಯ? ಹಗಲೆಲ್ಲ ನನ್ನ ಅತ್ತಿಗೆ, ನನ್ನ ತಂಗಿ, ಅಕ್ಕ ಅಂತ ನಿಮ್ಮ ತಂಗಿ ಬರ್ತಾನೆ ಇರ್ತಾಳೆ, ಅದಕ್ಕೆ ಇಲ್ಲಿಗೆ. ಸಾಂಗ್.
ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದ, ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ.
ಸುಂದರಿ.
ರೀ, ರೀ, ಯಾಕೋ ಎದೆ ನೋವ್ತಾ ಇದ್ದೀರಿ?
ಏನಾಯ್ತು, ಏನಾಯ್ತು ಜ್ಯೋತಿ, ಏನಾಯ್ತು? ಹೀಗೆ ತಾನ ಹರಮಾಗಿದ್ದಲ್ಲ ಜ್ಯೋತಿ, ಏನಾಯ್ತು? ಆಸ್ಪತ್ರೆಗೆ ಹೋಗೋಣ ಬಾ ಜ್ಯೋತಿ, ಆಸ್ಪತ್ರೆಗೆ ಹೋಗೋಣ.
ಆಗ್ತಾ ಇಲ್ಲ ರೀ, ಆಗ್ತಾ ಇಲ್ಲ. ಯಾಕೋ ತುಂಬಾನೇ ಎದೆ ನೋವ್ತಾ ಇದ್ದೀರಿ. ಅಮ್ಮ, ಎಷ್ಟು
ಜ್ಯೋತಿ, ಏನಾಯ್ತು ಜ್ಯೋತಿ, ಏನಾಯ್ತು? ಹೀಗೆ ತಾನ ಹರಮಾಗಿದ್ದಲ್ಲ ಜ್ಯೋತಿ, ಏನಾಯ್ತು ಜ್ಯೋತಿ, ಏನಾಯ್ತು? ಅಯ್ಯೋ ದುರ್ಹಿದೆ, ನಮ್ಮ ಕಷ್ಟ ಕೇಳರು ಯಾರು ಇಲ್ಲವೇ ತಾಯಿ ದುರ್ಗಾ ಮಾತೆ, ತಾಯಿ ದುರ್ಗಾ ಮಾತೆ.
ಅಣ್ಣವ್ರೆ, ಏನಾಯ್ತು?
ಗೊತ್ತಿಲ್ಲಪ್ಪ, ಇದ್ದಕ್ಕಿದ್ದಂಗೆ ಎದೆ ನೋವಂತ ಹಾಗೆ ನೆಲಕ್ಕೆ ಕುಸಿದು ಬಿದ್ದಳಪ್ಪ, ಕುಸಿದು ಬಿದ್ದಳು.
ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಉಳಿಯೋದು ಡೌಟ್ ಇದೆ. ಬನ್ನಿ, ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ.
ಅಯ್ಯೋ ದುರ್ಹಿದೆ, ತಾಯಿ ದುರ್ಗಾ ಮಾತೆ, ನಮ್ಮಂತ ಬಡವರ ಬಾಳಿಗೆ ಬೆಲೆ ಇಲ್ಲಮ್ಮ,
ದುರ್ಗಾ ಮಾತೆ, ಅಯ್ಯೋ ಅಯ್ಯೋ ದೊರೆಯಿತೆ.